ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಜೀವನ್ ಮಾತು ಕೇಳಿದ ಸಂಪತ್ಗೆ ಏನು ಮಾಡಬೇಕು ಅನ್ನೋದೇ ತೋಚದಾಯಿತು. ಏನು ಹೇಳ್ತಾ ಇದ್ದೀರಾ ಜೀವನ್, ನಾನು ಕಬಡ್ಡಿ ಆಡೋದಾ? It's highly impossible. ನನಗೆ ಕಬಡ್ಡಿ ಆಡೋದಾಗಿರಲಿ, ಅದಕ್ಕೆ ಎಷ್ಟು ಜನ ಪ್ಲೇಯರ್ಸ್ ಇರ್ತಾರೆ ಅನ್ನೋದು ಸಹ ಸರಿಯಾಗಿ ಗೊತ್ತಿಲ್ಲ. ಹೀಗಿರುವಾಗ ನಾನು ಹೇಗೆ ಕಬಡ್ಡಿ ಆಡೋಕೆ ಸಾಧ್ಯ ಎಂದು ಆತಂಕದಲ್ಲಿಯೇ ಜೀವನ್ ಅನ್ನು ಪ್ರಶ್ನಿಸಿದನು ಸಂಪತ್. ಬಟ್ ನೀವು ಕಬಡ್ಡಿ ಆಡದೆ ಬೇರೆ ಆಪ್ಷನ್ ಇಲ್ಲ ಸಂಪತ್. ಮನೆಯವರ ವಿರುದ್ಧ ಮಾತಾಡಿ, ಆಗ ಈ ರೀತಿಯ ಸಿಚುವೇಶನ್ಗಳು ಬರಲ್ಲ ಅಂತ ನಿಮಗೆ ನಾನು ಮೊದಲೇ ಹೇಳಿದ್ದೆ. ಬಟ್ ಆಗ ನೀವು ನನ್ನ ಮಾತು ಕೇಳಲಿಲ್ಲ. ಎಷ್ಟೇ ಕಷ್ಟ ಆದರೂ ಸರಿ ಪ್ರಣಯ್ ಥರ ಆ್ಯಕ್ಟ್ ಮಾಡೇ ಮಾಡ್ತೀನಿ, ಆದರೆ ಮನೆಯವರ ಮನಸ್ಸಿಗೆ ಬೇಸರ ಮಾಡಲ್ಲ ಅಂತ ಹೇಳಿದ್ದು ನೀವೇ ತಾನೇ? ನಮ್ಮ ಮನೆಯಲ್ಲಿ ನಮ್ಮ ತಾತನ ಮಾತೇ ಫೈನಲ್. ಅವರ ಮಾತನ್ನು ಮೀರೋ ಅಷ್ಟು ಧೈರ್ಯ ನಮ್ಮನೆಯಲ್ಲಿ ಯಾರಿಗೂ ಇಲ್ಲ. ಸೊ ನಿಮ್ಮ ಮುಂದೆ ಎರಡು ಆಪ್ಷನ್ ಇದೆ. ಒಂದು, ನಾನು ಹೇಳಿದ ಹಾಗೆ ಮಾಡೋದು, ಇನ್ನೊಂದು ಈ ಕಬಡ್ಡಿ ಆಟ ಆಡೋದು. ಎರಡರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೋತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು ಎಂದು ಅವನಿಗೆ ಹೇಳಿದವನು ಮತ್ತಲ್ಲಿ ನಿಲ್ಲದೆ ಹೋಗಿದ್ದ. ಅವನಿಗೆ ಸಂಪತ್ ಎರಡರಲ್ಲಿ ಯಾವುದನ್ನೇ ಆಯ್ಕೆ ಮಾಡಿಕೊಂಡರೂ ಲಾಭ ಇದ್ದೇ ಇತ್ತು. ಹಾಗಾಗಿ ಸಂಪತ್ ತಲೆಗೆ ಹುಳ ಬಿಟ್ಟು ತಾನು ಆರಾಮಾಗಿ ಮನೆಯ ಒಳಗೆ ಹೋಗಿದ್ದ. ಜೀವನ್ ಮಾತುಗಳನ್ನು ಕೇಳಿದ ಸಂಪತ್ಗೆ ದಿಕ್ಕು ತೋಚದಂತಾಗಿತ್ತು. ಯಾವ ದಾರಿ ಆಯ್ಕೆ ಮಾಡಿಕೊಂಡರೂ ಕಷ್ಟ ಎನ್ನುವ ಪರಿಸ್ಥಿತಿಗೆ ಬಂದು ನಿಂತಿದ್ದ ಸಂಪತ್ ಅದೇ ಯೋಚನೆಯಲ್ಲಿ ಮನೆಯಿಂದ ಹೊರಗೆ ಬಂದವನು ತನ್ನ ಅಮ್ಮ ವೀಣಾ ಅವರಿಗೆ ಫೋನ್ ಮಾಡಿದ. ಹಲೋ, ಹೇಳು ಸಂಪತ್, ಏನು ಮಾಡ್ತಾ ಇದ್ದೆ ಎಂದು ಕೇಳಿದ ವೀಣಾ ಅವರ ಮಾತಿಗೆ ಉತ್ತರಿಸಿದವನು, ಮಮ್ಮಿ ಒಂದು ಪ್ರಾಬ್ಲಮ್ ಆಗಿದೆ ಎನ್ನುವ ಮುಖಾಂತರ ನೇರ ವಿಷಯಕ್ಕೆ ಬಂದಿದ್ದ. ಪ್ರಾಬ್ಲಮ್ಮಾ, ಏನಾಯಿತು ಎಂದು ಕೇಳಿದವರ ಧ್ವನಿಯಲ್ಲಿ ಸ್ವಲ್ಪ ಆತಂಕವಿತ್ತು. ಆಗ ತಾನು ಇರುವ ಪರಿಸ್ಥಿತಿಯನ್ನು ವೀಣಾ ಅವರಿಗೆ ವಿವರವಾಗಿ ವಿವರಿಸಿದನು. ಈಗ ಹೇಳಿ ಮಮ್ಮಿ, ಏನು ಮಾಡಲಿ ನಾನು? ನನಗೆ ಪ್ರಣಯ್ ಕ್ಯಾರೆಕ್ಟರ್ನ ಹಾಳು ಮಾಡೋಕೆ ಇಷ್ಟ ಇಲ್ಲ ಮಮ್ಮಿ. ಜೊತೆಗೆ ಮನೆಯವರು ತೋರಿಸೋ ಪ್ರೀತಿ ಕಾಳಜಿಗೆ ಅವರ ಮನಸ್ಸಿಗೂ ನೋವು ಮಾಡೋಕೆ ಇಷ್ಟ ಇಲ್ಲ. ಹಾಗೆ ನನಗೆ ಕಬಡ್ಡಿ ಆಡೋಕೆ ಬರೋದಿಲ್ಲ ಅನ್ನೋದು ನಿಮಗೂ ಗೊತ್ತು. ಈಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಮಮ್ಮಿ ಎಂದು ಗೊಂದಲದಲ್ಲಿಯೇ ಹೇಳಿದನು.
ಸ್ವಲ್ಪ ಹೊತ್ತು ಮೌನವಾಗಿ ಯೋಚಿಸಿದ ವೀಣಾ, ನೀನು ಕಬಡ್ಡಿ ಮ್ಯಾಚ್ ಆಡಬೇಕು ಸಂಪತ್, ಆಡ್ತೀಯ ಕೂಡ ಎಂದು ತಣ್ಣಗೆ ಉತ್ತರಿಸಿದರು. ಮಮ್ಮಿ, ಇದೇನು ಹೇಳ್ತಾ ಇದ್ದೀರಾ ನೀವು? ಎಲ್ಲ ಗೊತ್ತಿದ್ದು ಹೀಗೆ ಮಾತಾಡ್ತಿದ್ದೀರಲ್ಲ. ನನಗೆ ಮ್ಯಾಚ್ ಆಡೋಕೆ ಬರಲ್ಲ ಮಮ್ಮಿ, ಆಡೋಕ್ಕೂ ಇಷ್ಟ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಎಂದು ಫ್ರಸ್ಟ್ರೇಷನ್ನಲ್ಲಿ ಹೇಳಿದನು. ಸಂಪತ್, ನೀನು ಅದಾಗಲೇ ನೀರಿಗೆ ಇಳಿದಾಗಿದೆ. ಈಗ ಚಳಿಗೆ ಹೆದರಿ ಹಿಂದೆ ಸರಿಯುತ್ತೀನಿ ಅನ್ನೋದು ಸರಿಯಲ್ಲ. ಕಷ್ಟನೋ ಸುಖನೋ ಈಜಿ ದಡ ಸೇರೋದು ಈಗಿರುವ ನಿನ್ನ ಗುರಿ. ಹಾಗೆ ನನ್ನ ಮಗನ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ಸಂದರ್ಭಗಳಿಗೆ ಹೆದರಿ ಹಿಂದೆ ಸರಿಯುವಂಥವನಲ್ಲ. ಮನಸ್ಸಿದ್ದಲ್ಲಿ ಮಾರ್ಗ ಸಂಪತ್. ಮನಸ್ಸು ಮಾಡಿದರೆ ಯಾವುದೂ ಅಸಾಧ್ಯ ಇಲ್ಲ. ಕಬಡ್ಡಿ ಆಡೋದು ಬ್ರಹ್ಮವಿದ್ಯೆಯೇನೂ ಅಲ್ಲ. ಅದು ಅಲ್ಲದೆ ನಿನಗೆ ಒಂದೇ ದಿನದಲ್ಲಿ ಆಡಬೇಕು ಎನ್ನುವ ಯಾವ ಒತ್ತಡ ಸಹ ಇಲ್ಲ. ಇನ್ನೂ ಟೈಮ್ ಇದೆ, ನಿಧಾನವಾಗಿ ಕಲಿ. ನಿನ್ನಿಂದ ಒಂದು ಟೀಮ್ ಗೆಲ್ತು ಅನ್ನೋ ಅಷ್ಟರ ಮಟ್ಟಿಗೆ ನಿನಗೆ ಕಲಿಯಲಾಗಲಿಲ್ಲವೆಂದರೂ ಪರವಾಗಿಲ್ಲ. ಆದರೆ ನಿನ್ನಿಂದಲೇ ಟೀಮ್ ಸೋತಿದ್ದು ಅನ್ನೋ ಹಾಗೆ ಆಗಬಾರ್ದು. ಈ ಹತ್ತು ದಿನದಲ್ಲಿ ನಿನ್ನ ಶಕ್ತಿ ಮೀರಿ ಕಲಿಯೋದಕ್ಕೆ ಪ್ರಯತ್ನಪಡು ಎಂದು ಅವನನ್ನು ಹುರಿದುಂಬಿಸಿ ಕಾಲ್ ಕಟ್ ಮಾಡಿದರು. ತನ್ನಮ್ಮನ ಮಾತು ಕೇಳಿ ಭಾರವಾದ ಒಂದು ನಿಟ್ಟುಸಿರನ್ನು ಬಿಟ್ಟು ಈ ಪರೀಕ್ಷೆಗೆ ತನ್ನನ್ನು ತಾನು ಸಿದ್ಧ ಮಾಡಿಕೊಳ್ಳಲು ತಯಾರಾದನು. ರಾತ್ರಿ ಊಟ ಮುಗಿಸಿ ರೂಮು ಸೇರಿದ ಸಂಪತ್ ಮಾಡಿದ ಮೊದಲು ಕೆಲಸ ಎಂದರೆ ಅದು ಗೂಗಲ್ನಲ್ಲಿ ಸರ್ಚ್ ಮಾಡಿ ಕಬಡ್ಡಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗಳನ್ನು ತಿಳಿದುಕೊಳ್ಳೋದು. ಅದನ್ನು ಮತ್ತೆ ಮತ್ತೆ ಓದಿ ಮರೆತು ಹೋಗದ ರೀತಿ ಮನದಟ್ಟು ಮಾಡಿಕೊಂಡ. ನಂತರ ಸುಮಾರು ಹತ್ತು ಹದಿನೈದು ಕಬಡ್ಡಿ ಮ್ಯಾಚ್ ಆಡಿರೋ ವಿಡಿಯೋಗಳನ್ನು ಗಮನವಿಟ್ಟು ನೋಡಿಕೊಂಡ. ನೋಡೋಕೇನೋ ಈಸಿ ಇರೋ ಥರ ಕಾಣ್ತಾ ಇದೆ, ಬಟ್ ಆಡುವಾಗ ಹೇಗೆ ಫೀಲ್ ಆಗುತ್ತೆ ಅನ್ನೋದನ್ನು ನೋಡಬೇಕು ಎಂದು ಹೇಳಿಕೊಂಡು ಮಲಗಿಕೊಂಡನು. ಮಾರನೆಯ ದಿನ ಬೆಳಿಗ್ಗೆ ಸಂಪತ್ತನ್ನು ಹುಡುಕಿಕೊಂಡು ಬಂದಿದ್ದ ಜೀವನ್, ಸಂಪತ್, ಏನು ಡಿಸೈಡ್ ಮಾಡಿದ್ರಿ, ಮ್ಯಾಚ್ ಆಡ್ತೀರಾ ಎಂದು ಅವನ ನಿರ್ಧಾರವನ್ನು ಕೇಳಿದ. ಅದಕ್ಕೆ ಸಂಪತ್ ಹೌದು ಎನ್ನುವಂತೆ ತಲೆಯಾಡಿಸಿದಾಗ ಒಳಗೊಳಗೆ ವ್ಯಂಗ್ಯವಾಗಿ ನಕ್ಕ Jeevan, very good decision Sampath ಎಂದು ಅವನನ್ನು ಹೊಗಳುವಂತೆ ನಟಿಸಿದನು. ಓಕೆ, ಆಗಿದ್ರೆ ಬನ್ನಿ ಹೋಗೋಣ, ಆಲ್ರೆಡಿ ನಮಗೋಸ್ಕರ ಗ್ರೌಂಡ್ನಲ್ಲಿ ಕಾಯ್ತಾ ಇದ್ದಾರೆ ಎಲ್ಲರೂ ಎಂದಾಗ ಸರಿ ಎಂದು ಅವನ ಜೊತೆ ಹೊರಟನು ಸಂಪತ್. ಹತ್ತು ನಿಮಿಷದ ಕಾಲುನಡಿಗೆಯಲ್ಲಿ ಅದೇ ಊರಿನಲ್ಲಿ ಇದ್ದ ಒಂದು ಗ್ರೌಂಡನ್ನು ತಲುಪಿದರು. ಅಲ್ಲಿ ಒಂದು ಪುಟ್ಟ ದೇವಸ್ಥಾನ ಇತ್ತು. ಆ ದೇವಸ್ಥಾನದ ಎದುರು ವಿಶಾಲವಾಗಿದ್ದ ಮೈದಾನದಲ್ಲಿ ಇವರು ಕಬಡ್ಡಿ ಪ್ರಾಕ್ಟೀಸ್ ಮಾಡುತ್ತಿದ್ದದ್ದು.
ದೂರದಲ್ಲಿಯೇ ನಿಂತುಕೊಂಡು ಅಲ್ಲಿಂದ ಹುಡುಗರ ಕಡೆ ಕೈ ತೋರಿಸಿಕೊಂಡು ಪ್ರತಿಯೊಬ್ಬರ ಪರಿಚಯವನ್ನು ಸಂಪತ್ಗೆ ಮಾಡಿಸಿದನು ಜೀವನ್. ಎಲ್ಲರ ಹೆಸರುಗಳ ಜೊತೆಗೆ ಅವರಿಗೆ ಇಟ್ಟಿರುವ ಅಡ್ಡೆಸರು ಹಾಗೂ ಪ್ರತಿಯೊಬ್ಬರ ಸ್ವಭಾವವನ್ನು ವಿವರಿಸಿ ಹೇಳಿದನು ಜೀವನ್. ಅವನು ಹೇಳಿದ ವಿಷಯಗಳನ್ನು ಸಂಪತ್ ತಲೆಗೆ ಎಷ್ಟು ಹೋಯಿತೋ ಗೊತ್ತಿಲ್ಲ, ಆದರೆ ಎಲ್ಲದಕ್ಕೂ ಅರ್ಥ ಆಯ್ತು ಎನ್ನುವ ಹಾಗೆ ತಲೆಯಾಡಿಸಿದನು. ನಂತರ ಇಬ್ಬರೂ ಎಲ್ಲರನ್ನೂ ಕೂಡಿಕೊಂಡರು. ಮ್ಯಾಚ್ ಶುರು ಮಾಡೋಕ್ಕೂ ಮೊದಲು ಅರ್ಧ ಗಂಟೆಯ ವಾರ್ಮ್ ಅಪ್ ಎಕ್ಸರ್ಸೈಸ್ ಮಾಡಲಾಯಿತು. ಎಲ್ಲರೂ ಮಾಡುವುದನ್ನು ನೋಡಿಕೊಂಡು ಸಂಪತ್ ಸಹ ಹಾಗೆ ಮಾಡಿದ. ನಂತರ ಏಳು ಜನ ಮೇನ್ ಪ್ಲೇಯರ್ಸ್ಗಳ ಜೊತೆಗೆ ಐದು ಜನ ಎಕ್ಸ್ಟ್ರಾ ಪ್ಲೇಯರ್ಸ್ಗಳನ್ನು ಸೇರಿಸಿ ಆರು ಜನಗಳ ಎರಡು ಟೀಮ್ ಮಾಡಿದರು. ಅದನ್ನು ನೋಡಿದ ಸಂಪತ್, ಜೀವನ್, ಒಂದು ಟೀಮ್ನಲ್ಲಿ ಏಳು ಜನ ಪ್ಲೇಯರ್ಸ್ ಇರಬೇಕಲ್ವಾ ಎಂದು ಪ್ರಶ್ನಿಸಿದ. ಕಾರಣ ರಾತ್ರಿಯಷ್ಟೇ ಎಲ್ಲ ರೂಲ್ಸ್ ಮತ್ತೆ ರೆಗ್ಯುಲೇಷನ್ಗಳನ್ನು ಓದಿ ತಿಳಿದುಕೊಂಡಿದ್ದ ಕಾರಣ ಹಾಗೆ ಕೇಳಿದ. ಹೌದು ಸಂಪತ್, ಒಂದು ಟೀಮ್ನಲ್ಲಿ ಏಳು ಜನ ಪ್ಲೇಯರ್ಸ್ ಇರಬೇಕು. ಬಟ್ ಈಗ ನಾವು ಮಾಡುತ್ತಿರುವುದು ಪ್ರಾಕ್ಟೀಸ್ ಆಗಿದ್ದರಿಂದ ನಮಗೆ ಎದುರಾಳಿ ಟೀಮ್ ಯಾವುದೂ ಇಲ್ಲ. ಸೊ ಇರೋ ಹನ್ನೆರಡು ಜನಗಳಲ್ಲೇ ಎರಡು ಟೀಮ್ ಮಾಡಿ ನಾವೇ ಎದುರಾಳಿಗಳ ಹಾಗೆ ಆಡಿ ಪ್ರಾಕ್ಟೀಸ್ ಮಾಡಿಕೊಳ್ಳೋದು. ಹೀಗೆ ಮಾಡಿದರೆ ಮೇನ್ ಪ್ಲೇಯರ್ಸ್ಗಳ ಜೊತೆಗೆ ಎಕ್ಸ್ಟ್ರಾ ಪ್ಲೇಯರ್ಸ್ಗಳಿಗೂ ಪ್ರಾಕ್ಟೀಸ್ ಸಿಕ್ಕ ಹಾಗೆ ಆಗುತ್ತೆ ಎಂದು ವಿವರವಾಗಿ ಹೇಳಿದ ಬಳಿಕ ಸಂಪತ್ ಸುಮ್ಮನಾಗಿದ್ದನು. ನಂತರ ಸಂಪತ್ ಒಂದು ಟೀಮ್ನಲ್ಲಿ ಇದ್ದರೆ ಮತ್ತೊಂದು ಟೀಮ್ನಲ್ಲಿ ಜೀವನ್ ಇದ್ದ. ಕೋರ್ಟ್ ಒಳಗೆ ಎಂಟರ್ ಆದ ಸಂಪತ್ಗೆ ತಾನು ಯಾರ ಪಕ್ಕ ನಿಲ್ಲಬೇಕು ಎನ್ನುವುದು ಗೊತ್ತಾಗಲಿಲ್ಲ. ಸುಮ್ಮನೆ ನಿಂತು ಮುಖ ಮುಖ ನೋಡುವಾಗ ಯಾರೋ ಒಬ್ಬ ಅವನ ಕೈ ಹಿಡಿದು ತನ್ನ ಪಕ್ಕ ನಿಲ್ಲಿಸಿಕೊಂಡ. ಆಟ ಶುರುವಾದಾಗ ಎಲ್ಲರೂ ಆಟ ಆಡೋದ್ರಲ್ಲಿ ಬ್ಯುಸಿಯಾದರು. ಎದುರಾಳಿ ಟೀಮ್ನಿಂದ ಒಬ್ಬ ರೈಡಿಂಗ್ಗೆ ಬಂದನು. ಆಗ ನಿನ್ನೆ ರಾತ್ರಿ ತಾನು ಫೋನಿನಲ್ಲಿ ನೋಡಿದ ವಿಡಿಯೋವನ್ನು ನೆನಪಿಸಿಕೊಂಡವನು ಹೀಗೆ ರೈಡಿಂಗ್ಗೆ ಬಂದವನನ್ನು ಹಿಡಿದುಕೊಂಡರೆ ತಮ್ಮ ಟೀಮ್ಗೆ ಒಂದು ಪಾಯಿಂಟ್ ಬರುತ್ತದೆ ಎನ್ನುವುದನ್ನು ನೆನೆದು ಏಕಾಏಕಿ ಹೋಗಿ ಅವನನ್ನು ಹಿಡಿದುಕೊಂಡನು. ಆದರೆ ಅವನ ಟ್ಯಾಕಲ್ ಸ್ಟ್ರಾಂಗ್ ಇಲ್ಲದಿದ್ದ ಕಾರಣ ಆರಾಮಾಗಿ ಸಂಪತ್ನಿಂದ ಬಿಡಿಸಿಕೊಂಡು ಒಂದು ಪಾಯಿಂಟ್ ಪಡೆದುಕೊಂಡಿದ್ದ ರೈಡರ್. ಅದನ್ನು ನೋಡಿದ ಸಂಪತ್ ಟೀಮ್ನ ಹುಡುಗರು, ಲೋ ಪ್ರಣಿ, ಏನಾಯ್ತೋ ನಿನಗೆ? ಅವನಿನ್ನೂ ಬ್ರೆತ್ ಲೈನ್ ಸಹ ಟಚ್ ಮಾಡಿರಲಿಲ್ಲ. ಮಿಡಲ್ ಲೈನ್ ಹತ್ತಿರ ಇರುವಾಗಲೇ ಅವನನ್ನ ಹಿಡ್ಕೊಳ್ಳೋಕೆ ಹೋಗ್ತಿದ್ದೀಯಲ್ಲೋ, ಕೊನೆ ಪಕ್ಷ ಅವನು ಒಳಗೆ ಬರೋಕಾದರೂ ಬಿಡಬೇಕು ತಾನೆ ಎಂದು ಬೈದಾಗ ಪೆಚ್ಚಾದನು ಸಂಪತ್, ಏನೋ ಮಾಡೋಕೆ ಹೋಗಿ ಮತ್ತೇನೋ ಆಯ್ತಲ್ಲ ಎಂದು. ಅದಕ್ಕೆ ಸಂಪತ್, ಸಾರಿ, ನಾನು ಗಮನಿಸಲಿಲ್ಲ ಎಂದು ಹೇಳಿ ಕೋರ್ಟಿಂದ ಹೊರಗೆ ನಿಂತನು, ಈಗಾಗಲೇ ಔಟ್ ಆಗಿದ್ದ ಕಾರಣ.
ನಂತರ ಸಂಪತ್ ಟೀಮ್ನಿಂದ ರೈಡ್ಗೆ ಹೋದ ಒಬ್ಬ ಹುಡುಗ ಒಬ್ಬನನ್ನು ಟಚ್ ಮಾಡಿ ಪಾಯಿಂಟ್ ತಂದಿದ್ದರಿಂದ ಮತ್ತೆ ಸಂಪತ್ ಆಟಕ್ಕೆ ಸೇರಿಕೊಂಡಿದ್ದ. ನಂತರ ಮತ್ತೆ ಆ ಕಡೆಯಿಂದ ರೈಡಿಂಗ್ಗೆ ಬಂದನು ಮತ್ತೊಬ್ಬ ಹುಡುಗ. ಆದರೆ ಈ ಬಾರಿ ಹಿಂದೆ ಮಾಡಿದ ಹಾಗೆ ಅವನನ್ನು ಹಿಡಿದುಕೊಳ್ಳಲು ಹೋಗದೆ ಸುಮ್ಮನೆ ನಿಂತನು ಸಂಪತ್. ಈ ಬಾರಿ ರೈಡರ್ ತನ್ನ ಹತ್ತಿರ ಬರುತ್ತಿದ್ದರೂ ತಾನು ಹಿಂದೆ ಹೋಗಬೇಕು ಎನ್ನುವುದು ಸಹ ಗೊತ್ತಿರದ ಸಂಪತ್ ಮತ್ತೊಮ್ಮೆ ಔಟ್ ಆಗಿದ್ದ. ಹೀಗೆ ಸರಿಯಾಗಿ ಆಟ ಗೊತ್ತಿಲ್ಲದೆ ಪ್ರತಿ ಬಾರಿ ಔಟ್ ಆಗುತ್ತಲೇ ಇದ್ದ ಸಂಪತ್ನನ್ನು ನೋಡಿ ಒಳಗೊಳಗೆ ನಗುತ್ತಿದ್ದ ಜೀವನ್. ಪ್ರತಿ ಬಾರಿ ಔಟ್ ಆದ ಬಳಿಕ ಸಂಪತ್ ಹಾಕುತ್ತಿದ್ದ ಪೆಚ್ಚು ಮೋರೆಯನ್ನು ನೋಡಿ ಜೀವನ್ಗಂತೂ ಸಖತ್ ಮಜಾ ಬರುತ್ತಿತ್ತು. ಅದರಲ್ಲೂ ಅವನ ಟೀಮ್ನ ಹುಡುಗರೆಲ್ಲ ಅವನು ಹೇಗೆ ಬೇಕೋ ಹಾಗೆ ಆಡುವಾಗ ಅವನಿಗೆ ಬೈಯೋದನ್ನು ನೋಡಿ ಮಜಾ ತೆಗೆದುಕೊಳ್ಳುತ್ತಿದ್ದ ಜೀವನ್. ಪ್ರಣಿ, ಏನು ಆಗಿದೆಯೋ ನಿನಗೆ? ಯಾಕೋ ಹೊಸದಾಗಿ ಕಬಡ್ಡಿ ಆಡುತ್ತಿದ್ದೀನಿ ಅನ್ನೋ ಹಾಗೆ ಆಡ್ತೀಯಾ? ಪ್ರತಿ ಬಾರಿ ಎಲ್ಲರಿಗೂ ಹಾಗೆ ಆಡಿ ಹೀಗೆ ಆಡಿ ಅಂತ ಗೈಡ್ ಮಾಡುತ್ತಿದ್ದವನು ನೀನೇ. ಹೀಗೆ ಆಡಿದರೆ ಹೇಗೆ? ಇವತ್ತು ಡಿಫೆಂಡಿಂಗ್ ಮಾಡೋಕೆ ಇಷ್ಟ ಇಲ್ವಾ? ಸರಿ, ಈಗ ನೀನೇ ರೈಡಿಗೆ ಹೋಗು ಎಂದವನು ಅವನನ್ನು ರೈಡಿಂಗ್ಗೆ ಮಾಡೋಕೆ ಕಳಿಸಿದನು. ಎದುರಾಳಿ ಕೋರ್ಟ್ಗೆ ರೈಡಿಗೆ ಬಂದ ಸಂಪತ್ ಬಂದ ಹತ್ತೇ ಹತ್ತು ಸೆಕೆಂಡ್ಗೆ ಟ್ಯಾಕಲ್ ಆಗುವ ಮೂಲಕ ಔಟ್ ಆಗಿದ್ದ. ಆಗ ಮತ್ತೊಬ್ಬ, ಲೋ ಪ್ರಣಿ, ಏನೋ ನೀನು ರೈಡಿಂಗ್ ಹೋದಾಗ ಎಷ್ಟು ಆಕ್ಟಿವ್ ಆಗಿರಬೇಕು, ನೀನು ನೋಡಿದರೆ ವಾಕಿಂಗ್ ಹೋದ ಹಾಗೆ ಹೋಗ್ತಿದ್ದೀಯಲ್ಲೋ. ಹೋಗ್ಲಿ, ಅವನು ನಿನ್ನ ಹಿಡ್ಕೊಳ್ಳೋಕೆ ಬಂದಾಗ ತಪ್ಪಿಸ್ಕೊಳ್ಳೋಕೆ ಟ್ರೈ ಆದರೂ ಮಾಡಬೇಕಲ್ವೇನೋ, ಏನೂ ಮಾಡದೆ ಸುಮ್ಮನೆ ನಿಂತ್ಕೊಳ್ತೀಯಲ್ಲ, ಏನಾಗಿದೆ ನಿನಗೆ ಎಂದು ಒಬ್ಬರ ನಂತರ ಮತ್ತೊಬ್ಬರು ಒಂದೊಂದು ರೀತಿ ಹೇಳಿ ಮುಜುಗರಕ್ಕೆ ಈಡು ಮಾಡುತ್ತಿದ್ದರು ಸಂಪತ್ನನ್ನು. ಅದೆಲ್ಲವನ್ನು ನೋಡಿದ ಸಂಪತ್ಗೆ ಎಲ್ಲರ ಮುಂದೆ ಒಂದು ರೀತಿ ಅವಮಾನವಾದಂತೆ ಆಗುತ್ತಿತ್ತು. ಏನು ಮಾಡೋದು ಎನ್ನುವುದು ಗೊತ್ತಾಗದೆ ಸಹಾಯಕ್ಕಾಗಿ ಜೀವನ್ ಕಡೆ ನೋಡಿದನು, ಹೆಲ್ಪ್ ಮಾಡು ಎನ್ನುವ ಹಾಗೆ. ಇಷ್ಟು ಹೊತ್ತು ಎಲ್ಲರೂ ಅವನಿಗೆ ಬೈಯೋದನ್ನ ಕೇಳಿಸಿಕೊಂಡು ಖುಷಿಪಡುತ್ತಿದ್ದ ಜೀವನ್ ಯಾವಾಗ ಸಂಪತ್ ಅವನನ್ನು ನೋಡಿದನೋ ಆಗ ತಕ್ಷಣ ತನ್ನ ಮುಖಭಾವವನ್ನು ಬದಲಾಯಿಸಿಕೊಂಡವನು, ಹೇ ಎಲ್ಲ ಒಂದು ನಿಮಿಷ ಇರ್ರೋ, ಇವತ್ತು ಪ್ರಣಯ್ ಯಾಕೋ ಆಟ ಆಡೋ ಮೂಡ್ನಲ್ಲಿ ಇಲ್ಲ ಅನ್ನಿಸುತ್ತೆ. ಮನಸ್ಸು ಸರಿ ಇಲ್ಲದಿದ್ದಾಗ ಯಾವುದರ ಕಡೆಯೂ ಗಮನ ಕೊಡೋಕೆ ಆಗೋದಿಲ್ಲ. ಈಗ ಪ್ರಣಯ್ ಸ್ಥಿತಿನೂ ಹಾಗೆ ಆಗಿರೋದು. ಸೊ ಇವತ್ತೊಂದು ದಿನ ಅವನು ರೆಸ್ಟ್ ಮಾಡಲಿ, ನಾವು ಆಟ ಮುಂದುವರಿಸೋಣ ಎಂದು ಅವನಿಗೆ ಉಪಕಾರ ಮಾಡುವಂತೆ ವಹಿಸಿಕೊಂಡು ಮಾತನಾಡಿದನು. ಅದಕ್ಕೆ ಎಲ್ಲರೂ, ಹೌದೇನೋ, ಇದನ್ನು ಮೊದಲೇ ಹೇಳಬೇಕು ತಾನೇ, ಪರವಾಗಿಲ್ಲ, ಇವತ್ತು ನೀನು ಆಡೋದೇನು ಬೇಡ, ಮನೆಗೆ ಹೋಗಿ ರೆಸ್ಟ್ ಮಾಡು, ನಾಳೆಯಿಂದ ಆಡಿದರೆ ಆಯಿತು ಎಂದು ಒಬ್ಬ ಹೇಳಿದ ಮಾತನ್ನು ಕೇಳಿ ಮನೆಗೆ ಹೊರಟು ಬಂದನು ಸಂಪತ್. ಅವನಿಗೆ ತಾನು ಇದ್ದ ಪರಿಸ್ಥಿತಿಯನ್ನು ನೋಡಿ ತನ್ನ ಮೇಲೆ ತನಗೆ ಕೋಪ ಬರುತ್ತಿತ್ತು. ಹಾಗೆ ಎಲ್ಲರ ಮುಂದೆ ಅವಮಾನವಾಗಿದ್ದು ಅವನ ಮನಸ್ಸಿಗೆ ನೋವು ಮಾಡಿತ್ತು.
ತನ್ನಮ್ಮನ ಮಾತು ಕೇಳಿ ಹುಮ್ಮಸ್ಸಿನಿಂದ ಹೋದವನು ಬೇಸರದಲ್ಲಿ ಹಿಂದಿರುಗುವ ಹಾಗೆ ಆಗಿತ್ತು. ಕಾಂಪೌಂಡ್ ದಾಟಿ ಒಳಗೆ ಬಂದವನಿಗೆ ಅಲ್ಲಿ ನೀತು ಹೂವಿನ ಗಿಡಗಳಿಗೆ ಪೈಪಿನ ಮೂಲಕ ನೀರು ಹಾಕುತ್ತಿರುವುದು ಕಾಣಿಸಿತು. ಆಟವಾಡಿ ಬಂದಿದ್ದರಿಂದ ಮೈ ಪೂರ್ತಿ ಬೆವರಿನಿಂದ ಒದ್ದೆಯಾಗಿದ್ದರಿಂದ ತಣ್ಣೀರಿನಲ್ಲಿ ಮುಖ ತೊಳೆದರೆ ಸ್ವಲ್ಪ ಫ್ರೆಶ್ ಅನ್ನಿಸುತ್ತೆ ಎಂದುಕೊಂಡವನು ಅವಳ ಬಳಿ ಬಂದು, ನೀತು, ಮುಖ ತೊಳೆಯಬೇಕು, ಸ್ವಲ್ಪ ನೀರು ಬಿಡು ಎಂದು ಅವಳ ಮುಂದೆ ಬೊಗಸೆ ಹಿಡಿದು ನಿಂತುಕೊಂಡನು. ಆದರೆ ಇತ್ತ ಕಡೆ ಜಾಲಿ ಮೂಡ್ನಲ್ಲಿ ಇದ್ದ ನೀತು ಅವನು ಬಂದು ಹಾಗೆ ನೀರು ಕೇಳಿದಾಗ ಅವನಿಗೆ ಕೀಟಲೆ ಮಾಡುವ ಮನಸ್ಸಾಗಿ, ನೀರು ಬೇಕೇನೋ ಪ್ರಣಯ್, ಸ್ವಲ್ಪ ಯಾಕೆ ಪೂರ್ತಿನೇ ಬಿಡ್ತೀನಿ ತಗೋ ಎಂದು ಅವನ ಮೈಮೇಲೆ ನೀರು ಹಾಯಿಸಿದ ಕೂಡಲೇ ತಣ್ಣೀರಿನಲ್ಲಿ ಪೂರ್ತಿಯಾಗಿ ಒದ್ದೆಯಾಗಿ ಹೋಗಿದ್ದನು ಸಂಪತ್. ಮೊದಲೇ ಫ್ರಸ್ಟ್ರೇಷನ್ನಲ್ಲಿ ಇದ್ದ ಸಂಪತ್ಗೆ ಅವಳು ಹೀಗೆ ಮಾಡಿದ್ದು ತುಂಬಾನೇ ಕೋಪ ತರಿಸಿತ್ತು. ಆಗ what nonsense ಎಂದು ಸಿಟ್ಟಿನಲ್ಲಿ ಹೇಳಿದವನು ನಂತರ ಅಲ್ಲೇ ಪಕ್ಕದಲ್ಲಿ ನೀರಿನ ಬಕೆಟ್ ಇದ್ದಿದ್ದನ್ನು ನೋಡಿ ಅವಳ ಮೇಲೆ ಕೋಪದಿಂದ ಅದನ್ನು ಸುರಿದಿದ್ದ. ಸುರಿದ ಮೇಲೇನೆ ಗೊತ್ತಾಗಿದ್ದು ಅದು ನೀರಲ್ಲ, ಬದಲಿಗೆ ಅಂಗಳವನ್ನು ಸಾರಿಸಲು ಎಂದು ಇಟ್ಟಿರುವ ಸಗಣಿ ನೀರು ಎನ್ನುವುದು. ಸಗಣಿಯಿಂದ ಅಭಿಷೇಕ ಮಾಡಿಸಿಕೊಂಡವಳ ಹಾಗೆ ನಿಂತಿದ್ದ ನೀತುವನ್ನು ನೋಡಿ ಸಂಪತ್ಗೆ ಇಷ್ಟು ಹೊತ್ತು ಇದ್ದ ಟೆನ್ಷನ್ ಎಲ್ಲ ಒಂದೇ ಬಾರಿಗೆ ಮಾಯವಾಗಿ ಜೋರು ನಗು ಬಂದಿತು. ಎಷ್ಟೇ ನಗುವನ್ನು ಕಂಟ್ರೋಲ್ ಮಾಡಿಕೊಳ್ಳಬೇಕು ಎಂದುಕೊಂಡರೂ ಆಗದೆ ಗಟ್ಟಿಯಾಗಿ ನಕ್ಕು ಬಿಟ್ಟಿದ್ದ. ಹಾಗೆ ಜೋರಾಗಿ ನಗುವುದರ ಮೂಲಕ ಬಜಾರಿ ನೀತುವಿನ ಕೋಪಕ್ಕೆ ಕಾರಣನಾಗಿದ್ದ ಸಂಪತ್.